ಸರ್ ಫಸ್ಟ್ ಎತ್ತು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಗೋಪಾಲಣ್ಣನ ಕರ ಅಂತ, ಚಿಕ್ಕಮಗಳೂರು ಪಕ್ಕ ತೇಗೂರು ಗೋಪಾಲಣ್ಣನ ಕರ ಅಂತ. ಅವರು ಇವರ ಫ್ರೆಂಡ್ ನಮ್ಮ ನೀರೊಳೆ ಹರೀಶ್ ಅಂತ ಅವರು. ಇವರೇ ನಮ್ಮ ಯಾವುದೇ ರೇಸಿಗೆ ಹೋಗಲಿ ನಮಗೆ ಜಾಸ್ತಿ ಹುಮ್ಮಸ್ ಕೊಟ್ಟು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಅಜ್ಜಂಪುರ ತಾಲೂಕಿಗೆ ಏನೇ ಹುಡುಗರು ಬಂದರೂ ತುಂಬ ಹುಮ್ಮಸ್ ಕೊಟ್ಟು ಬರ್ತಾರೆ. ಇದು ಬಂದ್ಬಿಟ್ಟು ಆರ್ಯ ಅಂತ ಸರ್. ಆರ್ಯ ಬಂದ್ಬಿಟ್ಟು ಅಜ್ಜಂಪುರ ಪಕ್ಕ ಹಳ್ಳಿ ಜಮಾಪುರ ಅಂತ. ಧನು ಅಂತ ಓನರು ದೇವ್ರ ಹತ್ರ ಹೋಗಿದ್ದಾರೆ, ಸಪ್ಲಮ್ಮನ ಹತ್ರ ಹೋಗಿದ್ದಾರೆ. ಸಪ್ಲಮ್ಮನ ಆಶೀರ್ವಾದದಿಂದ ಪ್ರೈಸ್ ಹೊಡೆದಿದ್ದೀವಿ, ಹಂಗಾಗಿ ದೇವ್ರ ಹತ್ರ ಹೋಗಿದ್ದಾರೆ. ಇದ್ರ ಜಾತಿಗಳು ಹೇಮಂತ್ ಅರ್ಶಿ ಅಂತ, ಹೇಮಂತ್ ಅರ್ಶಿ ಆಮೇಲೆ ಗಜಪ್ಪ ಮೂವರು. ಇದನ್ನ ಈ ಬೆಂಗಳೂರು ರೇಸಲ್ಲಿ ಪ್ರೈಸ್ ಹೊಡಿಬೇಕು ಅಂತ 4 ತಿಂಗಳಿಂದ ಎತ್ತನ್ನ ತುಂಬ ಚೆನ್ನಾಗಿ ಸಾಕೊಂಡು ಯಾವುದೇ ರೇಸಿಗೆ ರೇಸ್ ಇದ್ರೂ ಕೂಡ ಆಗ್ತಾ ತುಂಬ ಕಾದ್ಕೊಂಡು ಬಂದು ಇವತ್ತು ಪ್ರೈಸ್ ಹೊಡೆದಿದ್ದೀವಿ ಸರ್. ಸುಮಾರು 7 ರೌಂಡ್ ಆಯ್ತು ಸರ್. 7 ಪ್ಲಸ್ ಫಸ್ಟ್ ಸೆಕೆಂಡಿಗೆ ಸರ್ 8 ರೌಂಡ್ ಆಯ್ತು ಸರ್ ಟೋಟಲ್. ನಮ್ಮ ಎತ್ತುಗಳು ರೌಂಡ್ ರೌಂಡಿಗೂ ಸುಮ್ಮ ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋಗ್ತಾವೆ ಸರ್. ಲೈಟಿನ ಬೆಳಕಿಗಂತಲೂ ಹೆವಿ ಸ್ಪೀಡ್ ಸರ್. ಸರ್ ಬೆಂಗಳೂರು ಚೆನ್ನಾಗಿ ಮಾಡಿದ್ರಿ ರೇಸು. ನಾವು ಇದು ಬಿಟ್ಟು ಮಂಡ್ಯ, ಮೈಸೂರು, ಚಿಕ್ಕಮಗಳೂರು, ನಮ್ಮ ಚಿಕ್ಕಮಗಳೂರು ಅಂತಂದ್ರೆ ಮಂಡ್ಯ, ಮೈಸೂರು ಎಲ್ಲ ಕಡೆಗೂ ಪ್ರತಿಯೊಂದು ರೇಸಿಗೂ ಭಾಗವಹಿಸ್ತೀವಿ ಸರ್ ನಾವು. ಸರ್ ಇವಾಗ ನಮಗೆ 75,000 ನಗದು, 10-15 ಗ್ರಾಮ್ ಚಿನ್ನ, ಆಮೇಲೆ 3/4 kg ಬೆಳ್ಳಿ sir. Second prize sir.
Okay, ಎಷ್ಟು ಜನ ಬಂದಿದ್ದೀರಿ ಸರ್ ನೀವು?
ಸರ್ ನಾವು ನಮ್ದೊಂದು ಬ್ಯಾಚ್ ಇದೆ ಸರ್. ನಮ್ಮದು ಚಿಕ್ಕಮಗಳೂರು ಹುಡುಗರು ನಾವೆಲ್ಲ ಸೇರಿ ಒಂದು 150 ಹುಡುಗರು, ಇವು ಒಂದು ಎರಡು ಜೊತೆ ಜೋಡಿ ಎತ್ತಲ್ಲಿ ನಾವು 150 ಹುಡುಗರು ಬಂದಿದ್ದೀವಿ ಸರ್. ಸುಮಾರು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ 1,000 ರಿಂದ 1,500 ಜನ ಬಂದಿದ್ದಾರೆ ಸರ್.
ನಿಮ್ಮ ಫೈನಲ್ ಅಂತ ಬಂದಾಗ ಯಾವ ಥರ ಹೆಂಗ್ ಏನು ಅನಿಸ್ತಿತ್ತು ನಿಮಗೆ?
ತುಂಬ ಎನ್ಕರೇಜ್ ಇರ್ತಾರೆ ನಮ್ಮ ಹುಡುಗರು. ನಮ್ಮ ಹುಡುಗರೆಲ್ಲ ತುಂಬ ಎನ್ಕರೇಜ್ ಆಗಿದ್ರು. ಆದರೂ ಕೂಡ ಏನೋ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸ ಆಗಿ ಫಸ್ಟ್ ಪ್ರೈಸ್ ಹೊಡಿಬೇಕು ಅಂತ ನಮ್ಮ ಹುಡುಗರೆಲ್ಲ ತುಂಬ ಉಲ್ಲಾಸದಲ್ಲಿದ್ದರು. ಆದರೂ ಆಗಲಿಲ್ಲ. ಅದು ನಮ್ಮದೇ, ನಮ್ಮ ಪಕ್ಕದವರೇ ಹೊಡೆದಿದ್ದಾರೆ, ಅದಕ್ಕೂ ಖುಷಿ ಪಡ್ತೀವಿ ಸರ್. ನಾವೇನು ತೊಂದರೆ ಇಲ್ಲ. ಇವತ್ತು ಅವ್ರು ಹೊಡೆದಿದ್ರೆ ನಾವು ನಾಳೆ ನಾವು ಹೊಡಿತೀವಿ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ ಸರ್.
ನೀವು ಮೊದಲು ಕಣಕ್ ಬಂದಾಗ 89 ಜೊತೆ ಅಂತ ಕೇಳಿದ್ರಲ್ಲ, ಆಗ ನಿಮ್ಮ ಮನಸ್ಥಿತಿ ಹೆಂಗಿತ್ತು? ನೀವೇನ್ ಅನ್ಕೊಂಡ್ರಿ?
ಸರ್ ನಾವು 89 ಜೊತೆ ಅಲ್ಲ ಸರ್, 100 ರಿಂದ 150 ಜೊತೆ ಎತ್ತಿದ್ರು ನಾವು ದಾಟ್ತೀವಿ ಅಂತ ಗೊತ್ತಿದೆ ಸರ್ ನಮಗೆ. ದಾಟೇ ದಾಟ್ತೀವಿ ಅಂತ ಗೊತ್ತಿದ್ದು ನಮ್ಮ ಹುಡುಗರೆಲ್ಲ ಉಲ್ಲಾಸ ಕೊಟ್ಟು ನಾವು ಪ್ರೈಸ್ ಹೊಡೆದೇ ಹೊಡಿತೀವಿ ನಾವು ಒಂದು ಉಲ್ಲಾಸದಲ್ಲಿ ಬಂದಿದ್ದೀವಿ ಸರ್. ನಾವು ಅಲ್ಲಿಂದಾನೆ ಕಾನ್ಫಿಡೆನ್ಸ್ ಇಟ್ಟಿದ್ದೀವಿ ಸರ್, ಇಟ್ಟಿದ್ದೀವಿ ಸರ್.
ಅಷ್ಟು ಕಾನ್ಫಿಡೆನ್ಸ್ ತಯಾರಿ ಹೇಗೆ ಮಾಡ್ಕೊಂಡ್ ಬಂದಿದ್ರಿ ಸರ್?
ನಮ್ಮ ಎತ್ತಿಗೆ ಬೆಳಗ್ಗೆ ಸಂಜೆ ವಾಕು, ಆಮೇಲೆ ಈಜು, 2 ದಿವಸಕ್ಕೊಂದ್ಸರಿ ಈಜು, ಬೆಳಗ್ಗೆ 2 ಲೀಟ್ರು, ಸಂಜೆ 2 ಲೀಟ್ರ್ ಹಾಲು, ನಾಟಿ ಕೋಳಿ ಮೊಟ್ಟೆ, ಬೆಳಗ್ಗೆ 2 ಸಂಜೆ 2 ಪ್ರತಿದಿನ ಕೊಡ್ತೀವಿ ಸರ್ ನಾವು ನಾಟಿ ಕೋಳಿ ಮೊಟ್ಟೆನ, ಹಾಲು ನಾಟಿ ಕೋಳಿ ಮೊಟ್ಟೆ.
ಬೆಂಗಳೂರು ರೇಸ್ಗೆ ಅಂತಾನೆ ಬರಬೇಕು ಅಂತಂದ್ರೆ ಎಷ್ಟು ತಯಾರಿ?
ಸರ್ ನಾವು ಬೆಂಗಳೂರು ರೇಸ್ ಅಂತನಲ್ಲ, ಪ್ರತಿ ರೇಸ್ಗೂ ಇದೇ ತಯಾರಿ ಮಾಡ್ತೀವಿ ಸರ್ ನಾವು. ಎತ್ತನ ರೇಸ್ ಐತೆ ಅಂತ ನಮಗೆ ಗೊತ್ತಾದ ಒಂದು ವಾರ ಮುಂಚೆನೇ, ವಾರ 15 ದಿವಸ ಮುಂಚೆನೇ ಗೊತ್ತಾಗುತ್ತೆ. ಪ್ರತಿ ರೇಸ್ ಕೂಡ ಇದೇ ರೀತಿ ತಯಾರಿ ಮಾಡ್ತೀವಿ ಸರ್ ನಾವು ಎತ್ತನ.
ಸಂತೋಷ್ ಅಣ್ಣರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಸಂತೋಷ್ ಅಣ್ಣರಂದರೆ ಈ ಒಂದು ರೇಸ್ ಮಾಡಿದರೆ ಅವರಿಗೆ ನಮ್ಮ ಚಿಕ್ಕಮಗಳೂರು ಹುಡುಗರು ಏನಿದ್ದಾರೆ, ನಮ್ಮ ಚಿಕ್ಕಮಗಳೂರು ಹುಡುಗರಿಂದ ತುಂಬ ಹೃದಯ ಧನ್ಯವಾದಗಳು ಸರ್ ಅವರಿಗೆ.
ಓಕೆ, ಇವಾಗ ಬೆಂಗಳೂರು ರೇಸು ಅಂತಂದ್ರೆ ನೀವು ನ್ಯಾಷನಲ್ ಮಟ್ಟದಲ್ಲಿ ಹೋಗಿ ನಿಮ್ಮ ಎತ್ತುಗಳು ಗುರುತಿಸ್ಕೊಂಡಿದೆ, ಎಷ್ಟು ಖುಷಿ ಇದೆ ನಿಮಗೆ?
ಗುರುತಿಸಿದೆ ಸರ್. ನಮಗೆ ಅದು ಹೇಳೋಕ್ಕಾಗ್ತಿಲ್ಲ ಸರ್, ಅದನ್ನು ಬಾಯ್ಬಿಟ್ಟು ಹೇಳೋಕ್ಕಾಗಲ್ಲ ನಾವು.
ಇವಾಗ ನೀವಂದ್ರೆ ಮೊದಲು ನಿಮ್ಮ ಮಂಡ್ಯ ಜಿಲ್ಲೆ ಆಸೀಮಿತವಾಗಿ ಗೊತ್ತಾಗ್ತಿತ್ತು ನಿಮ್ಮ ಎತ್ತುಗಳು, ಇವಾಗ ಇಡೀ ಭಾರತದಲ್ಲೇ ನಿಮ್ಗೆ ಗೊತ್ತಾಗುತ್ತೆ ಎಲ್ಲರೂ ನಿಮ್ಮ ಎತ್ತುಗಳು.
ಹೌದು ಸರ್, ಹೌದು
ಎತ್ತು ಹೆಸರುಗಳು ಹೇಳಿ.
ಗೋಪಾಲಣ್ಣನ ಕರ ಅಂತ
ಯಾವ ರೀತಿ ಹೊಂದಾಣಿಕೆ ಮಾಡಿದ್ರಿ ಹೇಳ್ಬೋದು?
ಸರ್. ಇವೆರಡು ಈಡು ಜೋಡು ನೋಡಿ ನಮ್ಮ ಹುಡುಗರು ಇಲ್ಲಿದ್ದಾರೆ ಸರ್. ನಮ್ಮ ನೀರೋಳ ಹರೀಶಣ್ಣ, ಆಮೇಲೆ ಇನ್ನು ಅವರ ಸ್ನೇಹಿತರು, ಅವ್ರ ಸಂಬಂಧಿಕ ಈ ಪರಿಚಯರೆಲ್ಲ ಇದ್ದಾರೆ, ಹೇಮಂತಣ್ಣ, ಆಮೇಲೆ ಹರ್ಷಿ ಅವರೆಲ್ಲ ಇವೆರಡು ಜೋಡಿ ಆದ್ರೆ ನಾವು ಪ್ರೈಸ್ ಮಾಡೇ ಮಾಡ್ಬೋದು ಅನ್ನೋದೊಂದು ಇದನ್ನಿಟ್ಟು ಎಲ್ಲ ಫೋನ್ ಮುಖಾಂತರ ಮಾತಾಡಿ, ಇದನ್ನ ನೀನು ಈ ವ್ಯಕ್ತಿಗೆ ಈ ವ್ಯಕ್ತಿ ಮಾಡಬೇಕು ಅಂತೇಳಿ ಯಾವುದೇ ಎತ್ತಿಗಾದರೂ ಇವ್ರು ನಮ್ಮ ನೀರೋಳ ಹರೀಶಣ್ಣ, ನಮ್ಮ ಹೇಮಂತು, ಹರ್ಷಿ, ಆಮೇಲೆ ಇನ್ನು ಸುಮಾರು ಹುಡುಗರು ಇದ್ದಾರೆ ಸರ್. ಎಲ್ಲರನ್ನೂ ಹೆಸರು ಹೇಳೋಕ್ಕಾಗಲ್ಲ. ಸುಮಾರು ಹುಡುಗರು ಎಲ್ಲರೂ ಕೇಳಿ ಇಂಥ ಎತ್ತಿಗೆ ಇಂಥ ಎತ್ತೆ ಮಾಡೋಣ ಅಂತ ಹೇಳ್ತಾರೆ. ನಾವು ಅವ್ರ ಮಾತನ್ನ ಕೇಳ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಅವ್ರಿಗೆ ಫೈನಲ್ ಅಂತ ಬಂದಾಗ ಏನ್ ಹೇಳಿ ಕಳ್ಸಿದ್ರಿ ಅವ್ರಿಗೆ? ಯಾವ ರೀತಿ ಧೈರ್ಯ ತುಂಬಿ ಕಳ್ಸಿದ್ರಿ?
ನಾವೇನು ಹೇಳಲ್ಲ ಸರ್, ಅವರೇ ನಮ್ಗೆ ಹೇಳ್ತಾರೆ, ಅವರೇ ಹೇಳ್ತಾರೆ ನಮಗೆ ನೀವು ಹಿಂಗೆ ಮಾಡಬೇಕು ಹಿಂಗೆ ಬಿಡಬೇಕು ಅಂತ. ಅವ್ರು ಹೇಳಿದ ಮಾತನ್ನ ನಾವು ಕೇಳ್ತೀವಿ ಸರ್.
ಓಕೆ, ಫೈನಲ್ ಅಲ್ಲಿ ಗಾಡಿ ಕಟ್ಟಬೇಕಾದ್ರೆ ಅಲ್ಲಿನ ವ್ಯವಸ್ಥೆ ಹೇಗಿತ್ತು? ಅಲ್ಲಿನ ಯಾವ ತರ ತಯಾರಿ ಮಾಡ್ಕೊಂಡಿದ್ರು ಅವರು?
ಕ್ರೌಡು ಭಾಳ ಕ್ರೌಡ್ ಇತ್ತು ಸರ್. ಕ್ರೌಡ್ ಇರೋದ್ರಿಂದ ಅಲ್ಪ ಸ್ವಲ್ಪ ವ್ಯತ್ಯಾಸ ಆಗಿ ಎರಡನೇ ಪ್ರೈಸ್ ಮಾಡಿದ್ದೀವಿ ಅಷ್ಟೇ, ಇಲ್ಲಾಂದರೆ ಫಸ್ಟ್ ಪ್ರೈಸೇ ಮಾಡ್ತಿದ್ವಿ.
ಅಲ್ಪ ಸ್ವಲ್ಪ ಏನು ವ್ಯತ್ಯಾಸ ಅದು ಸರ್?
ಏನೇನೋ ವ್ಯತ್ಯಾಸಗಳು ಇರ್ತಾವೆ ಸರ್. ಹುಡುಗರು ಗಲಾಟೆ, ಕ್ರೌಡು, ಗಾಡಿ ಕಟ್ಟೋದು, ಹಿಂದೆ ತಳ್ಳೋದು, ಮುಂದೆ ತಳ್ಳೋದು, ಹಂಗಾಗಿ ಸ್ವಲ್ಪ ಎಡವಟ್ಟಾಯ್ತು ಅಷ್ಟೇ ಸರ್.
ಕಂಟಿನ್ಯೂಸ್ ಆಗಿ ರೇಸ್ ನಡೀತಾನೆ, ಸ್ವಲ್ಪ ಗ್ಯಾಪ್ ಸಿಕ್ತು, ಸ್ವಲ್ಪ ಎತ್ತುಗಳು ಸ್ವಲ್ಪ ಸುಧಾರಿಸ್ಕೊಂಡು.
ಸುಧಾರಿಸ್ಕೊಂಡು ಸರ್. ಇಲ್ಲ ಸರ್, ನಮ್ಗೆ ಏನಾಗಿರುತ್ತೆ ಗೊತ್ತಾ, ಎತ್ತು ನಮ್ಮನ್ನ ನಾವು ಪ್ರೈಸಿಗೆ ಎಂಟ್ರಿ ಆದ್ವಲ್ಲ, ಫಸ್ಟು ಸೆಕೆಂಡಿಗೆ ಉಡ್ಬೇಕಿತ್ತು. ಆ ಟೈಮಲ್ಲಿ ಓಡಿದ್ರೆ ನಮಗೆ ಎತ್ತು ರಾಂಗ್ ಇರುತ್ತೆ ಸರ್. ಆ ಟೈಮಲ್ಲಿ ಓಡಿದ್ರೆ ನಮಗೆ ತೊಂದರೆ ಇಲ್ಲ, ಆ ಟೈಮಲ್ಲಿ ಮುಗಿಸ್ಬಿಡ್ತೀವಿ. ಎತ್ತು ಮಾತ್ರ ಎಷ್ಟು ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಎತ್ತು ಎಷ್ಟು ಕೊಟ್ಟರೆ ಸುಧಾರಿಸ್ಕೊಂಡು ಆರಾಮಲ್ಲಿ ಇರುತ್ತೆ. ಆಮೇಲೆ ಮತ್ತೆ ಗಾಡಿ ಕೊಟ್ಟರೆ ನಮ್ಮನ್ನು ಫಸ್ಟ್ನೇ ರೌಂಡಿಗೆ ಮತ್ತೆ ಓಡ್ತಾರೆ ಅಂತ ತಿಳ್ಕೊಂಡು ಎತ್ತು ಸ್ವಲ್ಪ ಸ್ಲೋ ಆಗುತ್ತೆ ಸರ್ ನಮಗೆ.
ನಿಮ್ಮ ಪ್ರಕಾರ ಗ್ಯಾಪ್ಗಿಂತ ಕಂಟಿನ್ಯೂಸ್ ಆಗಿ
ಗ್ಯಾಪ್ಗಿಂತ ನಮಗೆ ಪ್ರೈಸಿಗೆ ಹೋದ್ಮೇಲೆ ಆ ತಕ್ಷಣ ಕಟ್ಬಿಡ್ಬೇಕು ಸರ್. ಪದೇ ಪದೇ ಕಟ್ಟರೆ ನಮ್ಮ ಎತ್ತು ರೈಸ್ ಆಗಿ ಹೋಗ್ತದೆ. ಅರ್ಧ ಗಂಟೆ 20 ನಿಮಿಷ ಟೈಮ್ ಬಿಟ್ಟು ಕಟ್ಟರೆ ಮತ್ತೆ ರೈಸ್ ಆಗಿ ಹೋಗ್ತವೆ.
ಈ ಸ್ಪೀಡ್ ಎಲ್ಲ ಹೇಗಿತ್ತು ಪಿಕ್ಚರ್ ಇವುಗಳದ್ದು?
ಸ್ಪೀಡೆಲ್ಲ ತುಂಬ ಚೆನ್ನಾಗಿದೆ ಸರ್.
ಕೇಳಿ ಕೇಳಿ
ಯಾವ ಕೋಲಲ್ಲಿ ತುಂಬಾ ಚೆನ್ನಾಗಿ ಆಡ್ತು? ಇದು ಯಾವ ಕೋಲು? ಇದು
ಸರ್ ಇದು ಎಡಗೋಲು, ಇದು ಬಲಗೋಲು ಸರ್. ಇದು ಎಡಗೋಲಿಗೆ ಕಟ್ಟರೆ ಸರ್, ಬಲಗೋಲಿಗೆ ಯಾವತ್ತೂ ಕಟ್ಟಿಲ್ಲ ನಾವು ರೇಸಲ್ಲಿ. ಎಡಗೋಲಿಗೆ ಬೇಸಾಯಕ್ಕೆಲ್ಲ ಬೇಕಾದ್ರೆ ಎಡಗೋಲಿಗೆ ಕಟ್ತೀವಿ, ಬಲಗೋಲಿಗೆ ಕಟ್ತೀವಿ. ಬೇಸಾಯನೂ ಮಾಡ್ತೀವಿ ಸರ್ ಇದರಲ್ಲಿ, ಉಳುಮೆನೂ ಮಾಡ್ತೀವಿ ಸರ್.
ಬೇಸಾಯನ ಉಳುಮೆನೂ ಮಾಡ್ತೀರಾ? ಮತ್ತೆ ಜಾತ್ರೆಗೆಲ್ಲ ಭಾಗವಹಿಸ್ತೀರಾ? ಬರೀ ರೇಸ್ಗೆ ಮಾತ್ರ?
ಬರೀ ರೇಸ್ ಮಾತ್ರ ಸರ್, ಜಾತ್ರೆಗೆಲ್ಲ ಹೋಗಲ್ಲ. ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಕಡೂರು ತಾಲೂಕಲ್ಲಿ ಫೆಬ್ರವರಿ ತಿಂಗಳಲ್ಲಿ ಫೆಬ್ರವರಿ 29, 28ಕ್ಕೆ ಒಂದು ಜಾತ್ರೆ ಆಗುತ್ತೆ ಸರ್. 28, 29ಕ್ಕೆ ಆ ಜಾತ್ರೆಗೆ ಮಾತ್ರ ನಮ್ಮ ರೇಸ್ ಎತ್ತುಗಳು ಸುಮಾರು ಎತ್ತುಗಳು ಭಾಗವಹಿಸ್ತಾರೆ. ಸುಮಾರು ಎತ್ತುಗಳು ರೇಸ್ ಎತ್ತಲ್ಲೇ ಗಾಡಿ ಹೊಡ್ಕೊಂಡ್ ಬರ್ತೀವಿ ಸರ್ ನಾವು.
ಅದೇ ಜಾತ್ರೆಗೆ ಸಾವಿರಾರು ಜೋಡಿಗೆ ನೋಡಿದ್ದೀನಿ ನಾನು.
ಒಂದು 10ರಿಂದ 15 ಸಾವಿರ ಎತ್ತಿನ ಗಾಡಿನೇ ಬಂದಿರ್ತಾರೆ ಸರ್ ಅಲ್ಲಿ.
ಓಕೆ, ಈಗ ಸಿನಿಮಾ
ಯಾವ ಟ್ರ್ಯಾಕಲ್ಲಿ ತುಂಬಾ ಚೆನ್ನಾಗಿ ಆಡ್ತಾವೆ ಇವು?
ಎರಡು ಕಡೆನೂ ಹೋಗುತ್ತೆ ಸರ್. ಅದರಲ್ಲೂ ಗಾಡಿ ಕಡೆ ಬಿದ್ರಂತೂ ಹೆವಿ ಸ್ಪೀಡು,
ಆ ಟ್ರ್ಯಾಕ್ ಈ ಟ್ರ್ಯಾಕ್ ಅಂತ ಏನಿಲ್ಲ. ನೈಟ್ ಬೆಳಕಲ್ಲಿ ಯಾವ ರೀತಿ ಇರುತ್ತೆ ಇವುಗಳ ಆಟ?
ಲೈಟಲ್ಲಿ ಹೆವಿ ಸ್ಪೀಡ್ ಸರ್.
ತಂಪೊತ್ತಲ್ಲಿ ಹೆವಿ ಸ್ಪೀಡು, ಲೈಟ್ ಬೆಳಕಲ್ಲಿ ಅಂತಾನೆ ಹೇಳ್ಬೋದು.
ಓಕೆ, ಇನ್ನೊಂದು ಸರ್, ಇನ್ನೊಂದು ಈಗ ಸಿನಿಮಾ ಸ್ಟಾರ್ಗಳಾದ್ರೆ ನಾವು ರೈತರುಗಳು ಹೋಗಿ ಅವ್ರ ಫಿಲಮ್ ನೋಡಿ ಜಿ ಅಂತೀವಿ. ಇವತ್ತು ಅವರೇ ಬಂದು ಇವತ್ತು ನಮ್ಮ ಪಿಕ್ಚರ್ ನೋಡಿದ್ದಾರೆ, ಏನು ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಸರ್. ಸರ್ ಸರ್ ಸಿನಿಮಾ ಈಗ ನಾನು ಒಂದು ಸಿನಿಮಾ ತೆಗಿಬೋದು, ನೀನು ಒಂದು ಸಿನಿಮಾ ತೆಗೆದು ದೊಡ್ಡವರಾಗ್ಬೋದು ಸರ್. ರೈತರು ಎಲ್ಲರೂ ದೊಡ್ಡವರಾಗ ಒಂದು ಎತ್ತು ಹಾಕ್ಬೇಕು ಅಂತಂದ್ರೆ ಸರ್ ಎಲ್ಲರೂ ಸಾಕಾಗಲ್ಲ ಸರ್. ನಮ್ಮಂಥವ್ರು ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಚಿಕ್ಕಮಗಳೂರು, ಮಂಡ್ಯ, ಮೈಸೂರು, ಅದೇ ಥರ ನಮ್ಮ ಬೆಂಗಳೂರು ಸುತ್ತಲ್ಲಿ ನಮ್ಮ ಡಿಸ್ಟಿಕ್ಗಳು ಏನಾದ್ರು ಎಲ್ಲರೂ ಎತ್ತಿಗೊಂದು ಪ್ರೋತ್ಸಾಹ ಕೊಡ್ಬೇಕು, ರೈತರಿಗೆ ಪ್ರೋತ್ಸಾಹ ಕೊಟ್ಟು ಎತ್ತು ಹಾಕ್ಬೇಕು ಸರ್. ಆವಾಗ ರೈತರಿಗೊಂದು ಬಿಗಿಯಾದ ಬಲವಾದ ಧೈರ್ಯ ಬರುತ್ತೆ.
ಅದೇ ಈ ತರ ದೊಡ್ಡ ದೊಡ್ಡ ವ್ಯಕ್ತಿ
ಸರ್, ಇವತ್ತು ಯಾವುದೇ ನ್ಯೂಸ್ ಚಾನಲ್ ಅವರು ಯಾರು ಬಂದು ಇದನ್ನ ಯಾವತ್ತು ಯಾರು ಹೇಳಿಲ್ಲ. ನ್ಯೂಸ್ ಚಾನಲ್ ಅವರು ಒಬ್ರು ಬಂದು ಈ ರೇಸ್ ನಡೀತಿದೆ ಅಂತ ಯಾರು ಒಂದು ಪಬ್ಲಿಸಿಟಿ ಮಾಡಿಲ್ಲ. ಎಲ್ಲ ಯೂಟ್ಯೂಬರ್ಸ್ ಇಂದ ಆಗ್ತಿರೋದು. ಅದೇ ಒಂದು ಫಿಲಂ ತಗೊಂಡು ಹೀರೋ ಆಗ್ಲಿ ಯಾರೇ ಆಗ್ಲಿ ಬಂದು ಅವ್ರು ಪಬ್ಲಿಸಿಟಿ ಮಾಡ್ತಾರೆ. ಆ ತರ ನಮ್ಮ ಹಳ್ಳಿಕಾರ್ ಆಗ್ಲಿ ನಮ್ಮ ರೇಸ್ ಆಗ್ಲಿ ಇನ್ ಮುಂದೆ ನಡೆಯೋದಕ್ಕೆ ನ್ಯೂಸ್ ಚಾನಲ್ ಬಂದು ಹೇಳ್ಬೇಕು ಸರ್. ಅವರೇ ಮಾಡ್ಕೋಬೇಕು ರೈತರು ಬೆಂಗಳೂರು.
ಫಸ್ಟ್ ಬೆಂಬಲ ರೈತರಿಗೆ ಇರ್ಬೇಕು ಸರ್.